ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ಚುನಾವಣೆಯ ವೈಶಿಷ್ಟ್ಯ ಏನು ಗೊತ್ತಾ? ಯಾರು ಗೆದ್ದಿದ್ದಾರೋ ಅವರು ಸೋತಿದ್ದಾರೆ ಅನ್ನುವಂಥ ನರೇಟಿವ್ ಅನ್ನು ಸೃಷ್ಟಿಸಲಾಗ್ತಾ ಇದೆ. ಜನನೂ ಹಾಗೆ ಅನ್ಕೊಂಡ್ಬಿಟ್ಟಿದ್ದಾರೆ. ಯಾರು ಸೋತಿದ್ದಾರೋ ಅವ್ರು ನಾವು ಗೆದ್ದಿದ್ದೇವೆ ಅಂತ ತಮಗೆ ತಾವೇ ಭ್ರಮಿಸಿಕೊಳ್ತಾ ಇದ್ದಾರೆ. ಬಿಡಿಸಿ ಬಿಡಿಸಿ ಹೇಳಬೇಕಾಗಿಲ್ಲ. NarendraModi ಅವರಿಗೆ ಜನಾದೇಶ ದೊರೆತಿದೆ. ಈ ಬಾರಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಆದರೆ ಅವರಿಗೆ ಮತ ಹಾಕಿದಂಥ ಮತದಾರನ ಕೇಳಿ, ನಾನು ಊಟನೇ ಮಾಡಿಲ್ಲ ಅಂತಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ, ಯಾಕೆ ಹಿಂಗಾಯ್ತು ಅಂತಾರೆ, ಯಾಕೆ ಅವ್ರಿಗೆ ನಿಜ ಸಿಗಬೇಕಾದಂಥ ಟೋಟಲ್ ಮ್ಯಾಂಡೇಟ್ ಸಿಗಲಿಲ್ಲ ಅಂತಾರೆ. ನಾಲ್ಕು ನೂರರ ಗುರಿಯನ್ನು ಇಟ್ಕೊಂಡು ಎಲ್ಲರೂ ಅದೇ ರೀತಿ ಆಲೋಚನೆ ಮಾಡಿದ್ದರಿಂದಾಗಿ ಇವತ್ತು ಬಂದಿರುವಂಥ ಯಶಸ್ಸನ್ನು ಅನುಭವಿಸುವಂಥ ಮನಸ್ಥಿತಿಯಲ್ಲಿಯೂ ಕೂಡ ಈ ದೇಶದ ರಾಷ್ಟ್ರಭಕ್ತರು ಇಲ್ಲ. ಅದು ಸಮಸ್ಯೆ ಆಗಿರೋದು. ಇನ್ನು ಸೋತವರು ಗೆದ್ದ ಹಾಗೆ ಪರಿಭಾವಿಸಿದ್ದಾರೆ. ಯಾಕೆ ಇನ್ನೂ ಸೋತು ಹೋಗ್ತಾ ಇದ್ದೀವಿ ಅನ್ನೋಂಥ ಭಯದಲ್ಲಿದ್ದರು. ಉದಾಹರಣೆಗೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರಿಗೆ ವಿಪಕ್ಷ ಸ್ಥಾನವನ್ನು ಗಳಿಸುವಂಥ ಐವತ್ನಾಲ್ಕು ಸೀಟುಗಳನ್ನು ಗಳಿಸೋದು ಕೂಡ ಕಷ್ಟ ಸಾಧ್ಯ ಅಂತ ಪ್ರ ಅವರು ಪರಿಭಾವಿಸಿದ್ರು, ಪ ಪ್ರಯಾಸಕರ ಅಂತ ತಿಳ್ಕೊಂಡಿದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ತೊಂಬತ್ತೊಂಬತ್ತು ಬಂದ್ಬಿಡತ್ತೆ. ಆವಾಗ ಅವ್ರಿಗೆ ಯಾವ ರೀತಿ ಉನ್ಮಾದ ಉಂಟಾಗತ್ತೆ ಅಂದರೆ ಸರ್ಕಾರ ರಚನೆ ಮುಂದೆ ಹೋಗ್ಬಿಡ್ತಾರೆ. ಮಜಾ ನೋಡ್ರಿ ಹೆಂಗಿದೆ ಅಲ್ರಿ. ಅವ್ರ ಹತ್ರ ಇರೋ ಸೀಟ್ ಎಲ್ಲರೂ ಸೇರಿದ್ರು, ಇಪ್ಪತ್ತೆಂಟು ಪಕ್ಷ ಏನೂ ಇದಿಲ್ಲ, ಇಂಡಿ ಅಲಯನ್ಸ್ ಅಲಿಯಾಸ್ ಘಮಂಡಿ ಅಲಯನ್ಸ್ ಎಲ್ಲ ಸೀಟ್ ಸೇರಿ ಎಲ್ಲ ಪಕ್ಷ ಸೇರಿದ್ರು, ಇಪ್ಪತ್ತೆಂಟು ಪಕ್ಷ ಸೇರಿದ್ರು, ಕೇವಲ ಎರಡು ನೂರ ಮೂವತ್ತ ನಾಲ್ಕು. ಈ ಎರಡು ನೂರ ಮೂವತ್ತ್ನಾಲ್ಕಕ್ಕೆ ನೀವು ಸರ್ಕಾರ ರಚನೆ ಮಾಡ್ಬೇಕಂದ್ರೆ ಇನ್ನೂ ಮೂವತ್ತೊಂಬತ್ತು ಜನ ಸೇರ್ಕೋಬೇಕು. ಮೂವತ್ತೊಂಬತ್ತರಲ್ಲಿ ನೀವು Nitishkumar ChandrababuNaidu ಇಬ್ಬರನ್ನೂ ಕರ್ಕೊಂಬಂದ್ರೆ ಅಂತ ತಿಳ್ಕೊಡ್ರಿ, ಅವರು ಒಪ್ಕೊಂಡ್ಬಿಟ್ರು, ಇವರು ಒಪ್ಕೊಂಡ್ಬಿಟ್ರು, ಇವ್ರ ಅದೃಷ್ಟಕ್ಕೆ ಅನ್ಕೊಳ್ಳಿ, ಅಲ್ಲಿಗೆ ಮೂವತ್ತು ಸೀಟ್ ಆಗತ್ತೆ. ಏನು ಮಾಡ್ತೀರಿ? ಉಳಿದ ಸೀಟ್ಗಳಿಗೆ ಏನು ಮಾಡ್ತಾರೆ? ಹೇಗೆ ಮಾಡಿದ್ರೂ ಸರ್ಕಾರ ರಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಜನರಿಗೆ ಅರ್ಥ ಆಗ್ತಾ ಇಲ್ಲ. ಎರಡನೇದ್ದು, ಈಗಾಗಲೇ ಜನಾದೇಶ ಬಂದಿರುವುದರಿಂದ ಸ್ವಾಭಾವಿಕವಾಗಿ NarendraModi ಅವರು ಹಕ್ಕನ್ನು ಮಂಡಿಸ್ತಾರೆ. ಹೇಗೆ ಲೋಕಸಭಾ ವಿಸರ್ಜನೆಗೆ ಪತ್ರ ಕೊಟ್ಟರು, ಆ ಪತ್ರವನ್ನು ತಗೊಂಡೋಗಿ ರಾಷ್ಟ್ರಪತಿ ಕೊಡ್ತಾರೆ. ರಾಷ್ಟ್ರಪತಿಯವರು ಹೊಸ ಸರ್ಕಾರ ರಚನೆಗೆ ಆಹ್ವಾನ ಮಾಡ್ತಾರೆ, ಇವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಒಂಬತ್ತನೇ ತಾರೀಕು. ಇದು ನಡಿಬೇಕಾದಂಥ ಶಿಷ್ಟಾಚಾರ, ಯಾರಾದರೂ ಇದೇ ರೀತಿ ಮಾಡಬೇಕು, ಅನುಮಾನವೇ ಇಲ್ಲ. ಜನರಿಗೆ ಅನುಮಾನ ಏನು? ಇಬ್ಬರ ಬಗ್ಗೆ ಅನುಮಾನ ಇಟ್ಕೊಂಡಿದ್ದಾರೆ. ಏನು? ಒಂದು, ಈಗಿರುವಂಥ ಸಂಖ್ಯೆ ಏನಿದೆ ಎರಡು ನೂರ ತೊಂಬತ್ತೆರಡು ಅಂತಿದೆಯಲ್ಲಪ್ಪ, ಆ ಎರಡು ನೂರ ತೊಂಬತ್ತೆರಡರಲ್ಲಿ ಎರಡು ಪಕ್ಷಗಳಿದಾವೆ. ಒಂದು ರಾಹು, ಒಂದು ಕೇತು. ರಾಹು ಯಾರು? ಈ ಕಡೆ Nitishkumar. ಕೇತು ಯಾರು? ಈ ಕಡೆ ChandrababuNaidu. ಈತನ ಕಡೆ ಹನ್ನೆರಡು ಇದಾವೆ, ಈ ಕಡೆ ಹದಿನೆಂಟು ಇದೆ, ಮೂವತ್ತು ಸೀಟ್ ಆಗ್ತವೆ. ಆ ಹನ್ನೆರಡು ಹದಿನೆಂಟು ಮೂವತ್ತು ಹೋಗ್ಬಿಟ್ರೆ ಏನು ಮಾಡೋದು ಅನ್ನೋದು ಎಲ್ಲರ ಪ್ರಶ್ನೆ ಕೂತಿರುವಂಥದ್ದು. ಒಂದು ವಿಷಯ ಗೊತ್ತಿರಲಿ, ಈಗೇನು ಇವರಿಬ್ಬರು ಇದಾರಲ್ಲ, ಇವರಿಬ್ಬರು ಹೋದರೂ ಕೂಡ ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದಂಥ ಸ್ವತಂತ್ರ ಅಭ್ಯರ್ಥಿಗಳನ್ನು ಜೊತೆಗೆ ಸೇರಿಸಿಕೊಳ್ಳುವಂಥ, ಗೆದ್ದಿರುವಂಥ ಸ್ವತಂತ್ರವ್ರನ್ನ ಸೇರಿಸಿಕೊಳ್ಳುವಂಥ ಕೆಲಸ ಈಗಾಗಲೇ ಶುರುವಾಗಿದೆ. ಆಗಲೇ ನಾಲ್ಕು ಜನ ಒಪ್ಕೊಂಡಿದ್ದಾರೆ, ಬೇಷರತ್ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇನ್ನು ಆ ಇಬ್ಬರು ಇದಾರಲ್ಲ, ChandrababuNaidu ಮತ್ತು Nitishkumar ಅವರು, ಅವರು ಈಗಾಗಲೇ ಲೆಟರ್ ಆಫ್ ಅಕ್ಸೆಪ್ಟೆನ್ಸ್ನ, ಲೆಟರ್ ಆಫ್ ಸಪೋರ್ಟ್ನ ಕೊಡಲಿಕ್ಕೆ ಇವತ್ತು ಬೆಳಗ್ಗೆನ ಹೊರಟುಬಿಟ್ಟಿದ್ದಾರೆ Nitishkumar ಅವರು. ಮಜಾ ಏನಾಯಿತು ಅಂತ ಹೇಳ್ತೀನಿ ಕೇಳ್ರಿ. ಇವತ್ತು ಬೆಳಗ್ಗೆ ಪಟ್ನಾ ಟು ದೆಹಲಿ ಬರಬೇಕು Nitishkumar, ನಿತೀಶ್ ಬಾಬು ಅಂತಾರೆ ಅವರು. ಅದೇ ಫ್ಲೈಟ್ಗೆ ಅವರ ದುರ್ದೈವಕ್ಕೆ, ಇವರ ದುರದೃಷ್ಟಕ್ಕೆ ಅಲ್ಲಿ ಲಾಲು ಯಾದವ್ ಮಗ ಬಂದ್ಬಿಟ್ಟ, ತೇಜಸ್ವಿ ಯಾದವ್, ಅದೇ ಏರ್ಪೋರ್ಟಿಗೆ. ಮುಜುಗರಕ್ಕೆ ಒಳಗಾಗ್ಬಿಡ್ತಾರೆ Nitishkumar. ಕರೆದು ಗ್ರೌಂಡ್ ಸ್ಟಾಫ್ಗೆ ಹೇಳ್ತಾರೆ, ನಾನು ಸ್ವಲ್ಪ ದೂರ ಸೀಟ್ ಹಾಕಿ ಕೊಟ್ಬಿಡು, ನಂದು ಅಲ್ಲಿ ಕೂತ್ಕೊಳ್ಳಲ್ಲ ನಾನು ಅಂತ, ತೇಜಸ್ವಿ ಯಾದವ್ ಜೊತೆ ಕೂತ್ಕೊಳ್ಳಲ್ಲ ಅಂತ ಹೇಳ್ತಾರೆ Nitishkumar. ಅಲ್ಲಿ ಸಿಬ್ಬಂದಿಗಳಿಗೆ ಭಾಳ ಕಷ್ಟ ಆಗುತ್ತೆ, ಯಾಕಂದರೆ ಇಬ್ಬರು ವಿ ಐ ಪಿಗಳು, ಆ ಕಡೆ ತೇಜಸ್ವಿ ಯಾದವ್, ಈ ಕಡೆ Nitishkumar. ದೂರ ಹಾಕಂದ್ರೆ ಎಲ್ಲಿ ಹಾಕೋದು, ಎಕಾನಮಿ ಕ್ಲಾಸಲ್ಲಿ ಕೂರ್ಸೋಕ್ಕಾಗಲ್ಲ. ಕೊನೆಗೆ ಮುಂದ್ಗಡೆ Nitishkumar ಕೂತ್ಕೋತಾರೆ, ಹಿಂದ್ಗಡೆ ತೇಜಸ್ವಿ ಯಾದವ್ ಕೂತ್ಕೋತಾರೆ. ಫ್ಲೈಟ್ ಫ್ಲೈಟಲ್ಲಿ ಪಟ್ನಾ ಟು ಡೆಲ್ಲಿ ಇರೋ ಫ್ಲೈಟ್ಗಳ ಸಂಖ್ಯೆ ತುಂಬ ಕಡಿಮೆ. ಇಬ್ಬರು ಚಾರ್ಟರ್ ಪ್ಲೇನಲ್ಲಿ ಬರೋ ಸ್ಥಿತಿಯಲ್ಲಿ ಇರಲಿಲ್ಲ. ಹೀಗಾಗಿ ಬರಬೇಕಾದಂಥ ಇದ್ದಂಥ ಒಂದೇ ಫ್ಲೈಟ್ನಲ್ಲಿ ಬರಬೇಕಾಗತ್ತೆ. ಹಿಂದೆ ಮುಂದೆ ಕೂತಿರ್ತಾರೆ. ಕೊನೆಗೆ ಅನಿವಾರ್ಯವಾಗಿ ಒಬ್ರಿಗೊಬ್ಬರು ಅಭಿನಂದಿಸ್ತಾರೆ. ಕೊನೆಗೆ Nitishkumar ಕೇಳ್ತಾರೆ, ನಿಮ್ಮದು ಸೊಂಟ ನೋವು ಇತ್ತಲ್ಲ, ಹೆಂಗಿದೆ ಈಗ ಬೇಟಾ? ನೈ ಚಾಚಾ ಬಿ ಠೀಕ್ ಹೋ ರಹಾ ಚಾಚಾ ಅಂತ ಕರೆಯೋದು ನಿತೀಶ್ ಕುಮಾರ್ಗೆ. ತೇಜಸ್ವಿ ತೇಜಸ್ವಿ ಯಾದವ್ಗೆ ಸೊಂಟ ನೋವು ಶುರುವಾಗಿದೆ. ಇನ್ನೂರ ಐವತ್ತು ರ್ಯಾಲಿ ಮಾಡಿದಾನೆ ಈ ಸಲ ಚುನಾವಣೆಯಲ್ಲಿದ್ದ. ಒಂಬತ್ತನೇ ಕ್ಲಾಸ್ ಫೇಲು, ಹೆಂಗಾರ ಮಾಡಿ ಈ ಸಲ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಬಂದಿದ್ದ ಸ ಸೀಟುಗಳು ಮೂರೇ, ಅದು ಬೇರೆ ವಿಚಾರ. ನಿರಂತರವಾಗಿ ಹೋರಾಟ ಮಾಡಿದ ನಿಜ, ಅದಾದ್ರ ಮಧ್ಯೆ ಅನಾರೋಗ್ಯ ಬೇರೆ ಆಗತ್ತೆ. ಅದನ್ನು ಕೇಳ್ತಾರೆ Nitishkumar, ಹುಷಾರಾದೆ ಅಂತ. ಹೀಗಾಗಿ ಒಂದೇ ಫ್ಲೈಟ್ನಲ್ಲಿ ಇಬ್ಬರು ಬರ್ತಾರೆ. ಆದರೆ ಇದನ್ನು ಸುದ್ದಿ ಹೇಗೆ ಮಾಡಲಾಗತ್ತೆ ಅಂತಂದರೆ, ನಿತೀಶ್ ಕುಮಾರನ್ನ ಕರ್ಕೊಂಡು ತೇಜಸ್ವಿ ಯಾದವ್ ಬರ್ತಾ ಇದ್ದಾರೆ, ಇಂಡಿ ಅಲಯನ್ಸ್ಗೆ ಸೇರ್ಕೋತಾ ಇದ್ದಾರೆ Nitishkumar. ನೋಡ್ರಿ ಹೆಂಗೆ ಕತೆ ಕಟ್ಟೋದು ಹೇಗಿರುತ್ತೆ ಅಂತ ನೋಡಿ. ಯಾವ ಚಾನಲ್ ತೆಗೆದ್ರು ನಿಮ್ಗೆ ಅದೇ ಬರ್ತಾ ಇದೆ. ಮುಂದೆ ಫಸ್ಟ್ ಏನು ಕಾಣುತ್ತೆ, ಅವ್ರ ಮುಂದೆ ಹಿಂದೆ ಕೂತಿರುವಂಥ ಒಂದು ಫೋಟೋ ಸಿಗತ್ತೆ. ಅದಾದ್ಮೇಲೆ ಅಕ್ಕಪಕ್ಕ ಕೂತಿರೋ ಸೆಟ್. ಯಾವಾಗ ಇಬ್ಬರು ಒಬ್ರಿಗೊಬ್ರು ಗ್ರೀಟ್ ಮಾಡ್ತಾರೆ, ಬಂದು ಪಕ್ಕದಲ್ಲಿ ಕೂತ್ಕೊಂತ Nitishkumar ಕರೀತಾರೆ, ತೇಜಸ್ವಿ ಯಾದವ್ ಬಂದು ಪಕ್ಕದಲ್ಲಿ ಕೂತ್ಕೋತಾರೆ. ಇಷ್ಟೇ ಆಗಿರುವಂಥ ವಿದ್ಯಮಾನ. ಈಗಾಗಲೇ ಅವರು ಹೇಳಿಬಿಟ್ಟಿದ್ದಾರೆ, ನಾವು ಸಪೋರ್ಟ್ ಕೊಡಲಿಕ್ಕೆ ಸಿದ್ಧರಾಗಿದ್ದೇವೆ, NarendraModi ಅವರಿಗೆ ನಮ್ಮ ಸಪೋರ್ಟು, ಅದ್ರ ಬಗ್ಗೆ ಎರಡು ಮಾತಿಲ್ಲ ಅಂತ Nitishkumar ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರಿಗಿರುವಂಥ ಆಸೆ ಎರಡೇ ಎರಡಿದೆ. ಏನು, ಒಂದು ಅವ್ರ ಮಗನನ್ನು ರಾಜಕೀಯಕ್ಕೆ ತರಬೇಕೀಗ, ಅವ್ರಿಗೆ ಇನ್ನು ನಡ್ಸೋಕ್ಕಾಗಲ್ಲ ಅಂತ ಗೊತ್ತಾಗಿದೆ ಪಟ್ನಾದಲ್ಲಿ, ಬಿಹಾರದಲ್ಲಿ. ಎರಡನೇದ್ದು, ಕೇಂದ್ರ ರಾಜಕಾರಣಕ್ಕೆ ಬರೋದು ಅನಿವಾರ್ಯ ಅಂತ ತೀರ್ಮಾನ ಮಾಡಿ ಆಗಿದೆ ಅವರು. ಅವ್ರು ಕೇಳ್ತಾ ಇರೋದೇನು, ಒಂದು ನನಗೆ ವಿಶೇಷ ಪ್ಯಾಕೇಜ್ ಕೊಡಿ, ಏಕೆಂದರೆ ಈಗಾಗಲೇ ಅವರು ಪಕ್ಷ ಸಂಪೂರ್ಣ ಕುಸಿದು ಹೋಗಿದೆ, ಪತನದ ಅಂಚಿನಲ್ಲಿದೆ, ಇರೋದೇ ನಲವತ್ತೈದು ಸೀಟು.
ರಿವೈವಲ್ ಆಗಬೇಕು ಅಂದರೆ ಏನೋ ದೊಡ್ಡದಾಗಿ ಘೋಷಣೆ ಮಾಡಬೇಕು, ಪ್ಯಾಕೇಜ್ ಘೋಷಣೆ ಮಾಡಬೇಕು, ವಿಶೇಷ ಪ್ಯಾಕೇಜನ್ನು ಕೇಳುವಂಥ ಮನಸ್ಥಿತಿಯಲ್ಲಿದ್ದಾರೆ. ಹಾಗಂತ ಹಠ ಹಿಡಿಬೇಕು ಅಂತೇಳಿ ಒಂದು ನೆನ್ಪಿಟ್ಕೋಬೇಕು. ಈತನ ನಾವು ಪಲ್ಟೂರಾಮ್ ಅಂತ ಕರಿತೀವಿ. ಇನ್ನೂ ಒಂದು ವಿಷಯ ಪಾಸಿಟಿವ್ ಸೈಡ್, ಸಕಾರಾತ್ಮಕವಾಗಿ ಆಲೋಚನೆ ಮಾಡಿದರೆ ಈತನಿಗೆ ಸುಶಾಸನ್ ಬಾಬು ಅಂತಲೂ ಹೆಸರಿದೆ. ಅಂದರೆ ಶಾಸನ ಏನಿದೆಯಲ್ಲ, ಅಧಿಕಾರ ಚೆನ್ನಾಗಿರ್ಬೇಕು, ಸುಶಾಸನ, ಒಳ್ಳೆಯ ಶಾಸನ ಮಾಡಬೇಕು ಅನ್ನೋದು ಈತನ ಗುರಿ ಅಂತ ಸುಶಾಸನ್ ಬಾಬು ಅಂತ ಬಿಹಾರದಲ್ಲಿ ಕರೀತಾರೆ. ಇದ್ರ ಮೇಲೆ ಭ್ರಷ್ಟಾಚಾರ ಆರೋಪ ಇಲ್ಲ ಈತನ ಮೇಲೆ. ಪಲ್ಟೂರಾಮ್ ಅನ್ನುವುದೇ ಈತನ ಬಗ್ಗೆ ಇರುವಂಥ ಭಾಳ ದೊಡ್ಡದಾದಂಥ ಆರೋಪ ಈತನ ಮೇಲೆ ಬಿಟ್ಟರೆ, ಅಧಿಕಾರವನ್ನು ಚೆನ್ನಾಗಿ ಮಾಡಬೇಕು, ಆಡಳಿತ ಚೆನ್ನಾಗಿರಬೇಕು ಅನ್ನೋದು ಇವ್ರ ಗುರಿ. NarendraModi ಜೊತೆ ಈತ ಸೇರಿದಾಗ it the silver line in the cloud ಅನ್ನೋ ರೀತಿಯಲ್ಲಿ ಆದರೂ ಆಗಬಹುದು. ಇನ್ನು ಈ ಚಂದ್ರಬಾಬು ನಾಯ್ಡುದು ಅಷ್ಟೇ ಕತೆ. ಈತ ಹಠಮಾರಿ, ಡಿಕ್ಟೇಟರು ಎಲ್ಲ ಸರಿ, ಆದರೆ ಈತ ತನ್ನನ್ನು ಮುಖ್ಯಮಂತ್ರಿ ಅಂತ ಕರ್ಕೊಳ್ಳಿಲ್ಲ. ನೆನ್ಪಿಟ್ಕೋಬೇಕು ನೀವು. ಈತ ಮೊದಲೇ ಬಾರಿ ಮುಖ್ಯಮಂತ್ರಿ ಆದಾಗ ತನ್ನನ್ನು ತಾನು ಸಿ ಇ ಒ ಅಂತ ಕರ್ಕೊಳ್ಳೋನು. ನಾನು ಈ ರಾಜ್ಯದ ಸಿ ಇ ಒ, ನಾನು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ. ಕಾರ್ಪೊರೇಟ್ ಸ್ಟೈಲಲ್ಲಿ ನಡಿಬೇಕು ರಾಜ್ಯಭಾರ ಅಂತ ಕನಸ್ಕೊಂಡವರು. ಆಮೇಲೆ ಅದನ್ನು ಈ ಟೆಕ್ ವ್ಯಾಲಿ ಮಾಡಿದಂಥ ಮನುಷ್ಯ ಇದೇ ಚಂದ್ರಬಾಬು ನಾಯ್ಡು, ಹೈದರಾಬಾದ್ನ. ಇಲ್ಲದೆ ಹೋದ್ರೆ ಯಾವ ಕಂಪ್ನಿಗಳಲ್ಲಿ ಇರಲಿಲ್ಲ, ಟಿ ಸಿ ಎಸ್, ಇನ್ಫೋಸಿಸ್ ಎಲ್ಲ ಹೋದದ್ದು ಯಾವಾಗ ಹೈದರಾಬಾದ್ಗೆ? ಯಾವಾಗ ಚಂದ್ರಬಾಬು ನಾಯ್ಡು ಅಧಿಕಾರಕ್ಕೆ ಬರ್ತಾರೋ ಆವಾಗ ಆ ರೀತಿಯಾದಂಥ ಬೆಳವಣಿಗೆಗಳ ಅಭಿವೃದ್ಧಿ ಪಥವನ್ನೇ ಮಾಡಿದಂಥ ಮನುಷ್ಯ. ಬಿಟ್ಟು ಹೋಗಿದ್ದು ಅದೇ ಕಾರಣಕ್ಕೆ. ಏನಂತ, ನಮ್ಗೆ ವಿಶೇಷ ಸ್ಥಾನಮಾನವನ್ನು ಕೊಡಿ ಅಂತ ಕೇಳ್ತಾರೆ. ಹಾಗೆ ಕೊಡೋಕ್ಕಾಗಲ್ಲ ಅಂದ್ರೆ NarendraModi ಅವರು ಆವಾಗ ಬಿಟ್ಟು ಹೋಗ್ತಾರೆ. ಈತನೂ ಕೂಡ ಅಭಿವೃದ್ಧಿ ಆಗಬೇಕು ಅಂತ ಬಯಸುವಂಥ ಮನುಷ್ಯನೇ ಚಂದ್ರಬಾಬು ನಾಯ್ಡು ಕೂಡ. ಬೇರೆಯವ್ರ ಥರ ಬಿಟ್ಟಿ ಭಾಗ್ಯ ಕೊಟ್ಬಿಡೋಣ, ತಿಂಗಳಿಗೆ ಎಂಟು ವರ್ಷ ಅವ್ರು ಟಕಾಟಕ್ ಕೊಟ್ಬಿಡೋಣ, ಫ್ರಿಜ್ ಕೊಡೋಣ, ಟಿ ವಿ ಕೊಡೋಣ, ಅಕ್ಕಿ ಕೊಟ್ಬಿಡೋಣ, ಈ ಥರದ ರಾಜಕಾರಣ ಇಷ್ಟಪಡೋರು ಇಬ್ಬರೂ ಕೂಡ. ನಿತೀಶ್ ಕುಮಾರ್ದು ಒಂದೇ ಒಂದೇ ಅಂದರೆ ಜಾತಿ ರಾಜಕಾರಣ ಮಾಡುವಂಥದ್ರಲ್ಲಿ ನಿಸ್ಸೀಮ. ಈ ಒಂದು ಕುರ್ಮಿ ಜನಾಂಗ ಆದರೂ ಕೂಡ ಜಾತಿ ರಾಜಕಾರಣ, ಜಾತಿ ಜನಗಣತಿಯ ಬೀಜ ವಿಷ ಬೀಜವನ್ನು ಬಿತ್ತಿದ್ದೇ ಈ ಮನುಷ್ಯ ಬಿಹಾರದಲ್ಲಿ. ಅದರಿಂದ ಏನೂ ಲಾಭ ಆಗಲಿಲ್ಲ, ಬೇರೆ ವಿಚಾರ. ಆದರೆ ಆ ರೀತಿಯಾದಂಥ ಧೋರಣೆ ಇರುವಂಥ ಮನುಷ್ಯ ಈ ಸುಶಾಸನ್ ಬಾಬು, ಈತ ಸಿ ಇ ಒ. ಇವರಿಬ್ಬರು ಕೈ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಏನು ಹೊಸದಾಗಿ ಎಲ್ಲ ನರೇಟಿವ್ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂದರೆ, ಚಂದ್ರಬಾಬು ನಾಯ್ಡು ಅವರು ಲೋಕಸಭಾ ವಿಸ ವಿಧಾನಸಭಾ ಅಧ್ಯಕ್ಷ ಸ್ಥಾನವನ್ನು ಕೇಳ್ತಾ ಇದ್ದಾರೆ ತಮ್ಮ ಪಕ್ಷಕ್ಕೆ. ಆಯಿತು, ಕೊಡೋಣ, ಕಳ್ಕೊಳ್ಳೋದೇನಿದೆ, ಯಾರಾದರೂ ಒಬ್ಬರು ವಿಧಾನಸಭಾ ಅಧ್ಯಕ್ಷ ಆಗಲೇಬೇಕು ತಾನೆ, ಲೋಕಸಭಾ ಅಧ್ಯಕ್ಷ ಆಗಲೇಬೇಕು ತಾನೆ, ಕೊಡೋಣ. ಓಂ ಬಿರ್ಲಾ ಇಲ್ಲ ಇನ್ನೊಬ್ಬ ಕೂತ್ಕೋತಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅನ್ಬೇಕು, ಹೆಡ್ ಮಾಸ್ಟರ್ ಕೆಲಸ ಮಾಡ್ಬೇಕು, ಮಾಡ್ತಾರೆ ಬಿಡಿ, ಮಾಡಲಿ. ಎರಡು ಕ್ಯಾಬಿನೆಟ್ ರ್ಯಾಂಕ್ ಕೇಳ್ತಾರೆ, ಕೇಳಲಿ. ಎರಡು ಸ್ಟೇಟ್ ರ್ಯಾಂಕ್ ಕೇಳ್ತಾರೆ, ಕೇಳಲಿ. ಈಗ ಬೇರೆ ಯಾರಿಗಾದ್ರೂ ಕೊಡಬೇಕಲ್ವ ಆ ಸ್ಥಾನಮಾನನ, ಇವ್ರಿಗೆ ಕೊಡೋಣ. ರಾಹುಲ್ ಗಾಂಧಿ ಅಷ್ಟು ವರ್ಸ್ಟ್ ರಾಜಕಾರಣ ಅಂತೂ ಮಾಡಂಗಿಲ್ಲಲ್ವ. ಸುಳ್ಳು ಸುಳ್ಳು ಹೇಳಿ ಎಂಟೂವರೆ ಸಾವಿರ ಕೊಡ್ತಾರೆ ಅಂತ ಹೇಳೋದು, ಮೀಸಲನ್ನೇ ಕಿತ್ತಾಕ್ಬಿಡ್ತಾರೆ ಅಂತ ಹೇಳೋದು. ಇವು ಭಾಳ ವಿಚ ವಿಶೇಷವಾದ ವಿಷಯವನ್ನು ನಿಮ್ಗೆ ಹೇಳೋದೇ ಮರ್ತುಬಿಟ್ಟೆ ನಾನು ಅಯೋಧ್ಯೆಗೆ ಸಂಬಂಧಪಟ್ಟಂಗೆ. ಅಯೋಧ್ಯೆಯಲ್ಲಿ ಸೋಲ್ತಲ್ಲ, ಇದ್ರ ಬಗ್ಗೆ ತುಂಬ ಓದ್ತಾ ಇದ್ದೆ ನಾನು, ಏನಾಗಿರ್ಬೋದು ಅಂತ ಅಲ್ಲಿ ಜನರಿಗೆ ಫೋನ್ ಮಾಡಿದೆ, ಉತ್ತರ ಪ್ರದೇಶದಲ್ಲಿ ನನಗಿರುವಂಥ ಪತ್ರಕರ್ತರ ವಲಯದಲ್ಲಿ ಚರ್ಚೆ ಮಾಡಿದೆ. ಭಾಳ ವಿಶೇಷವಾದಂಥ ವಿಚಾರಗಳು ನಾನು ಕೇಳಿಬಂದ್ವಲ್ಲ. ಏನಂತಂದರೆ, ಮೊದಲೇದಾಗಿ ಅಲ್ಲಿ ನಿಂತಂಥ ವ್ಯಕ್ತಿ ಇದ್ನ ಲಲ್ಲು ಸಿಂಗ್ ಅಂತೇಳಿ, ಭಾರತೀಯ ಜನತಾ ಪಕ್ಷದಿಂದ ನಿಂತಿರುವಂಥ ಮನುಷ್ಯ. ಈತನ ಅನೌನ್ಸ್ಮೆಂಟ್ ಏನು ಗೊತ್ತಾ, ನಮ್ಗೆ ಈ ಸಲ is bar ಚಾರ್ ಸೌ ಕೆ ಪಾರ್, ಚಾರ್ ಸೌ ಆಗ ತಮ್ಮ ವಿಧಾನಸಭಾ ಏನು ಸಂವಿಧಾನ ಬದಲ್ದಂಗೆ. ಈತ ಕೊಟ್ಟಿರೋ ಸ್ಟೇಟ್ಮೆಂಟ್ ಲಲ್ಲು ಸಿಂಗು, ಈ ಥರ ಸ್ಟೇಟ್ಮೆಂಟ್ ಒಬ್ಬ ಸಂಸದೀಯ ಅಭ್ಯರ್ಥಿ ಕೊಟ್ಬಿಟ್ರೆ ಅಲ್ಲಿ ಜನರ ಮನಸ್ಸಿನಲ್ಲಿ ಏನಾಗುತ್ತೆ ಪರಿಣಾಮ? ಅದನ್ನು ಡ್ಯಾಮೇಜನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಕಡೆ ಎದುರುಗಡೆ ಅವಧೇಶ್ ಪ್ರಸಾದ್ ಅನ್ನೋರಿಗೆ ಟಿಕೆಟ್ ಕೊಡ್ತಾರೆ ಈತ ಯಾರು, ಅಖಿಲೇಶ್ ಯಾದವ್. ಅವಧೇಶ್ ಪ್ರಸಾದ್ ಸಮಾಜವಾದಿ ಪಾರ್ಟಿಯಿಂದ ಇರ್ತಾನೆ. ಅಖಿ ಅವಧೇಶ್ ಪ್ರಸಾದ್ ಯಾರು ಅಂತಲೇ ಅಖಿಲೇಶ್ ಯಾದವ್ ಗೊತ್ತಿರಲ್ಲ. ಒಂದೇ ವೇದಿಕೆಯಲ್ಲಿ ಇಬ್ಬರು ಇರ್ತಾರೆ, ಒಬ್ಬ ಮುದುಕ್ ಮನುಷ್ಯ ನಿಂತಿರ್ತಾನೆ. ಈತ ಆತನ ಹೆಸರನ್ನು ಆತನ ಬಾಯಲ್ಲೇ ಕೇಳ್ತಾನೆ, ನಿಮ್ಮ ಹೆಸರೇನು ಅಂತೇಳಿ. ಅಖಿಲೇಶ್ ಯಾದವ್ ಯಾರನ್ನ ಅಯೋಧ್ಯೆಯಲ್ಲಿ ಚುನಾವಣೆ ನಿಲ್ಲಿಸಿದಾರೋ ಆ ವ್ಯಕ್ತಿ ಕೇಳ್ತಾನೆ, ನಿನ್ನ ಹೆಸರು ಹೇಳು ಅಂತ. ಹೆಸರು ಗೊತ್ತಿಲ್ಲ ಅವನಿಗೆ. ಒಂಬತ್ತು ಸಲ ಶಾಸಕ ಆ ಮನುಷ್ಯ ಅವಧೇಶ್ ಪ್ರಸಾದ್, ವಯಸ್ಸಾಗಿ ಹೋಗಿದೆ, ಆತನನ್ನು ಎದುರಿಗೆ ನಿಲ್ಲಿಸಲಾಗುತ್ತೆ. ಇಲ್ಲಿ ಒಂದು ಗೇಮ್ ಆಡ್ತಾರೆ ಅಖಿಲೇಶ್ ಯಾದವ್. ಏನು ಗೇಮ್ ಮಾಡ್ತಾನೆ? ಎಲ್ಲ ರಾಷನ್ ಕಾ ದುಕಾನ್ ಅಂದರೆ ರೇಷನ್ ಅಂಗಡಿ ಅಕ್ಕಿ ಕೊಡ್ತಾರಲ್ಲ, ಅಂಗಡಿ ಹೋಗಿ ಎಲ್ಲ ಅಂಗಡಿನಲ್ಲಿ ಅಂಗಡಿಯವ್ರಿಗೆ ಹೇಳೋದು ಏನಂತ, ಅವಧೇಶ್ ಪ್ರಸಾದ್ ಕಡೆಯಿಂದ ಅವ್ರ ಕಾರ್ಯಕರ್ತರು ಹೋಗಿ ಹೇಳೋದು ಏನಂತ, ನಿಮ್ಗೆ ಈಗ ಎಷ್ಟು ಬರ್ತಾ ಇದೆ ಅಕ್ಕಿ ಅಕ್ಕಿ ಐದು ಕೆ ಜಿ ಬರುತ್ತೆ, ನೆಕ್ಸ್ಟ್ ಟೈಮು ನಮ್ಮ ಸರ್ಕಾರ ಬರುತ್ತೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಎಷ್ಟು ಜನ ಹೆಣ್ಮಕ್ಳಿದ್ರಿ? ಮೂರು ಜನ. ಒಬ್ಬ ಹೆಣ್ಮಕ್ಳಿಗೆ ತಿಂಗಳ ಎಂಟೂವರೆ ಸಾವಿರ ರೂಪಾಯಿ ದುಡ್ಡು ಬರುತ್ತೆ, ಬ್ಯಾಂಕ್ ಅಕೌಂಟ್ ಮಾಡಿಸ್ಬಿಡಿ, ಇನ್ನು ಒಂದೇ ತಿಂಗಳು ನೆಕ್ಸ್ಟ್ ಮಂತಿಂದ ನಿಮಗೆ ಎಲ್ಲರಿಗೂ ಬಂದ್ಬಿಡುತ್ತೆ ಅಂತ ಪ್ರಚಾರ ಮಾಡಿದ್ದಲ್ಲಿ ರೇಷನ್ ಅಂಗಡಿಯಲ್ಲಿ. ರೇಷನ್ ಅಂಗಡಿ, ನ್ಯಾಯಬೆಲೆ ಅಂಗಡಿ ಅಂತೀವಲ್ಲ ನಮ್ಮಲ್ಲಿ, ಸೊಸೈಟಿ ಸೊಸೈಟಿ ಅಂತ ಕರೀತಾರೆ ಅದಕ್ಕೆ. ನಮ್ಮಲ್ಲಿ ರೇಷನ್ ಅಂಗಡಿ ಅಂತ ಕರೀತಾರೆ, ಕಂಟ್ರೋಲ್ಡ್ ಅಂಗಡಿ ಅಂತಾರೆ, ರೇಷನ್ ಅಂಗಡಿ ಅಂತಾರೆ, ನ್ಯಾಯಬೆಲೆ ಅಂಗಡಿ ಅಂತಾರೆ. ಅಲ್ಲಿ ತಕಡೆ ಹಿಡ್ಕೊಂಡಪ್ಪ ಕೂತಿರ್ತಾರೆ. ಅವ್ನ ಬಾಯಲ್ಲಿ ಹೇಳಿಸ್ಬಿಡ್ತು, ಯಾರೇ ಬರಲಿ ಈ ಸಲ ಎಷ್ಟು ನಿಮ್ಗೆ ಅಕ್ಕಿ ಅಕ್ಕಿ ಐದು ಕೆ ಜಿ, ನೆಕ್ಸ್ಟ್ ಟೈಮಿಂದ ಹತ್ತು ಕೆ ಜಿ ಬರುತ್ತೆ. ಅಷ್ಟಲ್ಲ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ, ಎಂಟೂವರೆ ಸಾವಿರ ಬರ್ತಾರೆ ನೆಕ್ಸ್ಟ್ ಮಂತಿಂದ ಅಕೌಂಟೆಲ್ಲ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಬಿಡೋದು. ಅಂಡರ್ ಕರೆಂಟ್ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರಲ್ಲ, ಇವೆಲ್ಲ ಅಂಡರ್ ಕರೆಂಟೇ. ಯಾರು ಕ್ಯಾಂಡಿಡೇಟು ಅಂತಲೇ ಮಜಾ ನೋಡಿ, ಆತ ಯಾದವನನ್ನು ನಿಲ್ಲಿಸಿಲ್ಲ ಅಲ್ಲಿ. ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿಯನ್ನ, ದಲಿತನ್ನ ದಲಿತನ್ನ ಅಲ್ಲಿ ಚು ಚುನಾವಣೆ ನಿಲ್ಲಿಸ್ತಾನೆ. General constituency, Faizabad constituency general constituency ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲಿ ದಲಿತರ ಮನಃಪರಿವರ್ತನೆ ಮಾಡ್ತಾರೆ. ಏನಂತ, ಸಂವಿಧಾನ ಬದಲಿ ಮಾಡಿಬಿಡ್ತಾರೆ, ಮೀಸಲು ಬ ಮೀಸಲು ರದ್ದಾಗಿಬಿಡುತ್ತೆ, ಹುಷಾರಾಗಿರಿ ಅಂತ ಹೆದರ್ಸೋದು, ಹೆದರ್ಸಿ ಮತ ತಗೊಳ್ಳೋದು. ಇದು ಕೇವಲ ಅಲ್ಲಿಗೆ ಮಾತ್ರ ಅಲ್ಲ, ಸಂಪೂರ್ಣವಾಗಿ ಅಯೋಧ್ಯ ಸುತ್ತಮುತ್ತ ಇರುವಂಥ ಅಲ್ಲ ಎಲ್ಲ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಜೊತೆಗೆ ಅಮೇಠಿಯಲ್ಲಿ ಕೂಡ ಇದೇ ಕೆಲಸ ವರ್ಕ್ ಆಗತ್ತೆ. ಇಲ್ಲದೋದ್ರೆ ಅಮೇಠಿನಲ್ಲಿ ಸ್ಮೃತಿ ಇರಾನಿ ವಿರುದ್ಧವಾದಂಥ ಅಲೆ ಇರಲೇ ಇಲ್ಲ. ಹಾಗೆ ನೋಡಿದ್ರೆ ಸ್ಮೃತಿ ಇರಾನಿ ಅತಿ ಹೆಚ್ಚು ಸಮಯವನ್ನು ಕಳೆದದ್ದೇ ಅಮೇಠಿಯಲ್ಲಿ. ಸ್ವತಃ ಮನೆ ಮಾಡ್ಕೊಂಡಿದ್ದಾರೆ, ಮನೆ ಗೃಹ ಪ್ರವೇಶ ಮಾಡಿದ್ದಾರೆ, ಅಲ್ಲಿ ಎಲ್ಲ ಜನರು ಪರಿಚಯ ಇಟ್ಟುಕೊಂಡಿದ್ದಾರೆ. ಈಗಲೂ ಕೂಡ ಸೋತ ಮೇಲೂ ಹೇಳಿದ್ದಾರೆ, ನಾನು ಅಮೇಠಿಯಲ್ಲೇ ಇರ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೊಂದು ಜನಸಂಪರ್ಕ ಇರುವಂಥ ಇನ್ನೊಬ್ಬ ಸಂಸದರನ್ನು ನೀವು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ವರ್ಕ್ ಆಗಿದ್ದು ಅಗೇನ್ ಜಾತಿ. ಕೇವಲ ಯಾದವರನ್ನ ಮಾತ್ರ ಟಾರ್ಗೆಟ್ ಮಾಡಲಿಲ್ಲ ಈ ಮನುಷ್ಯ ಅಖಿಲೇಶ್ ಯಾದವ್, ದಲಿತರನ್ನ ಜೊತೆಗೆ ಸೇರಿಸ್ಕೊಂಡು. ಯಾವ ದಲಿತರು ಬಹುಜನ ಸಮಾಜ ಪಕ್ಷಕ್ಕೆ ಹಾಕ್ತಿದ್ರು ಆ ದಲಿತರು ಬಹುಜನ ಸಮಾಜ ಪಕ್ಷಕ್ಕೆ ಹಾಕಲಾರದೆ ಬಿ ಜೆ ಪಿ ಬರಬಾರ್ದು ಅಂತ ಸಮಾಜವಾದಿ ಪಾರ್ಟಿಗೆ ಓಟ್ ಹಾಕ್ಬಿಡ್ತಾರೆ. ರ್ಯಾಲಿ ಮಾಡಲಿಲ್ಲ, ಯಾವುದು ರೋಡ್ ಶೋ ಮಾಡಲಿಲ್ಲ, ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿದ್ದು. ಟಿಕೆಟ್ ಕೊಡುವಾಗ ಕೂಡ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ, ಇಷ್ಟ ಬಂದವರಿಗೆಲ್ಲ ಕೊಟ್ಟ. ಮೊದಲು ಕೊಟ್ಟಂಥ ಲಿಸ್ಟಲ್ಲಿ ಇಡೀ ಕುಟುಂಬದವರೇ ಇದ್ದರು.
ಅದೃಷ್ಟ ಅನ್ನೋ ಜೋರಾಗಿತ್ತು, ಗೆಲುವನ್ನು ಕಂಡರು. ಅಯೋಧ್ಯೆಯಲ್ಲಿ ಗೆಲ್ಲಿಸಲಿಲ್ಲ, ರಾಮ ಕೈ ಹಿಡಿಯಲಿಲ್ಲ ಅಂತ ನಾವೆಲ್ಲ ಮಾತಾಡ್ತೀವಿ. ಆದರೆ ಹಿಂದೆ ನಡೆದಂಥ ವಿದ್ಯಮಾನಗಳು ಹೀಗಿರ್ತವೆ. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ, ಸುದೀರ್ಘ ಆದರೂ ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ. ಏನು ಒಂದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ನಡೀತಾ ಇದೆ. ಏನು, ಇವತ್ತು ಇಂಡಿಯಾ ಅಲಯನ್ಸ್ನವರ ಸಭೆ ಇದೆ. ಆ ಸಭೆಯಲ್ಲಿ ಉದ್ಧವ್ ಠಾಕ್ರೆ ಪಾಲ್ಗೊಳ್ತಾ ಇಲ್ಲ. ಏನಿದ್ರ ವಿಶೇಷ? ಏನಿದ್ರ ವಿಶೇಷ ಅಂದರೆ, ಉದ್ಧವ್ ಠಾಕ್ರೆ ತೀರ್ಮಾನ ಮಾಡಿದ್ದಾರೆ, ನಮಗೂ ನರೇಂದ್ರ ಮೋದಿಗೂ ಏನು ಜಗಳ ಇಲ್ಲ. ಮಧ್ಯೆ ಶಕುನಿಯ ಕೆಲಸ ಮಾಡಿದ್ದು ಸಂಜಯ್ ರಾವತ್. ಸಂಜಯ್ ರಾವತ್ನಿಂದಾಗಿ ನಮ್ದು ಇಬ್ಬರದು ಪರಿಸ್ಥಿತಿ ಹದಗೆಟ್ಟು ಹೋಗಿದೆ, ಸಂಬಂಧಗಳು ಹದಗೆಟ್ಟು ಹೋಗಿದೆ. ನಮ್ದು ಈ ಚುನಾವಣೆ ಮಾತ್ರ ಅಲ್ಲ, ಮುಂದೆ ನಾವು ವಿಧಾನಸಭಾ ಚುನಾವಣೆಯನ್ನು ಎದುರಿಸಬೇಕು. ಎದುರಿಸಬೇಕು ಅಂದರೆ NarendraModi ಹೆಸರಿದ್ರೆ ಮಹಾರಾಷ್ಟ್ರದಲ್ಲಿ ಹೆಚ್ಚು ಸೀಟುಗಳು ಬರ್ತವೆ. ಕಳೆದ ಬಾರಿ ಹದಿನೆಂಟು ಸೀಟ್ ಬಂದಿತ್ತು Shivasena ಗೆ. ಈ ಬಾರಿ ಮೊನ್ನೆ ಚುನಾವಣೆಯಲ್ಲಿ ಇವರು ಬಂದದ್ದು ಒಂಬತ್ತು ಸೀಟು, ಅರ್ಧಕ್ಕರ್ಧ ಹೊರಟೋಯ್ತು. ಏಳು ಸೀಟ್ನ ಏಕನಾಥ್ ಶಿಂದೆಗೆ ಬಂತು, ಒಂಬತ್ತು ಸೀಟ್ ಬಂದಿದೆ. ಇಲ್ಲದೆ ಹೋದರೆ ಹದಿನೆಂಟು ಸೀಟ್ ನಮ್ಮದೇ ಆಗ್ತಿತ್ತು. ಅದಕ್ಕೆ ನಾವು ಏನಾದರೂ ಮಾಡಿ NarendraModi ಜೊತೆ ಸರಿ ಮಾಡಿಕೊಂಡು ಆ ಒಂಬತ್ತು ಸೀಟ್ನ ಬೆಂಗ್ ಬೆಂಬಲವನ್ನು ಎನ್ ಡಿ ಎಗೆ ಕೊಡೋದು. ಅಂದರೆ ಎರಡುನೂರ ತೊಂಬತ್ತೆರಡು ಇದ್ದದ್ದನ್ನು ಮುನ್ನೂರು ಮಾಡೋದು, ಒಂಬತ್ತು ಮುನ್ನೂರ ಒಂದಾಗತ್ತೆ. ಆ ರೀತಿ ಮಾಡಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಈಗ ಉದ್ಧವ್ ಠಾಕ್ರೆ ಇದ್ದಾರೆ ಅಂತ ಸದ್ಯದ ವರ್ತಮಾನಗಳು ಹೇಳ್ತಾ ಇದ್ದಾವೆ. ಉದ್ಧವ್ ಠಾಕ್ರೆ ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬಂದದ್ದೇ ಆದರೆ ಇಂಡಿಯಾ ಅಲಯನ್ಸ್ಗೆ ಭಾಳ ದೊಡ್ಡದಾದಂಥ ಹೊಡೆತ ಇದು. ಆದರೆ ಇಲ್ಲಿ ಭಾರತೀಯ ಜನತಾ ಪಕ್ಷ ಆ ಸೀಟ್ ಬರೋದ್ರಿಂದ ಒಂದು ವೇಳೆ ನಿತೀಶ್ ಹೋದರು, ಸುಶಾಸನ್ ಬಾಬು ಹೋದರೂ ಭಯ ಪಡಬೇಕಾಗಿಲ್ಲ. ChandrababuNaidu ಹೋಗ್ತೇನಂದ್ರು ಬೇರೆ ಸ್ವತಂತ್ರ ಅಭ್ಯರ್ಥಿಗಳನ್ನು ಯಾರು ಗೆದ್ದಿದ್ದಾರೋ ಅವ್ರನ್ನ ಸೇರಿಸ್ಕೊಂಡು ಸರ್ಕಾರ ಮಾಡಲಿಕ್ಕೆ ಯಾವುದೇ ಅಭ್ಯಂತರ ಇರೋದಿಲ್ಲ. ಆದರೆ NarendraModiಗೂ ಮತ್ತು ಚಂದ್ರಬಾಬು ನಾಯ್ಡುಗೂ ಸಂಬಂಧ ಹೇಗಿದೆ ಅನ್ನೋದಕ್ಕೆ ಒಂದು ಸಣ್ಣ ವಿಡಿಯೋ ಕೊನೆಗೆ ಹಾಕ್ಬಿಡ್ತೀನಿ, ಇದೊಂದು ನೋಡಿಬಿಡಿ. ಈ ವಿಡಿಯೋದಲ್ಲಿ ಭಾಳ ಮರ್ಜಿ ಹಿಡಿತಾ ಇದ್ದಾರೆ ಅಂತ NarendraModi ಅಂತ ನಿಮ್ಗೆ ಅನಿಸ್ಬೋದು. ಅದು ಹಂಗಲ್ಲ. ಒಬ್ಬ ವ್ಯಕ್ತಿಗೆ ಇನ್ನೊಂದು ವ್ಯಕ್ತಿ ಕೊಡುವಂಥ ಮರ್ಯಾದೆ. ಮುಜುಗರ ಪಟ್ಕೋತಾ ಇದ್ದಾರೆ ಚಂದ್ರಬಾಬು ನಾಯ್ಡು ಕುರ್ಚಿ ಮೇಲೆ ಕುತ್ಕೊಳ್ಳಿಕ್ಕೆ NarendraModi ಎದುರಿಗೆ. ಆದರೆ NarendraModi ಬಿಡೋದ್ರಲ್ಲಿ ಕೈ ಹಿಡಿದು ಎಳೆದು ತಂದು ಕೂಡಿಸ್ತಾರೆ ಕುರ್ಚಿ ಮೇಲೆ. ಸಮ್ಮಿಶ್ರ ಸರ್ಕಾರ ನಡೆಸಲಿಕ್ಕೆ, ಕಿಚಡಿ ಸರ್ಕಾರ ನಡೆಸಲಿಕ್ಕೆ ಇದಕ್ಕಿಂತ ಹೆಚ್ಚಿನ ಸೌಜನ್ಯವನ್ನು ಹೇಗೆ ನಿರೀಕ್ಷೆ ಮಾಡ್ತೀರಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.